ಸಿಗಬೇಕು ಅಂತ ಎಲ್ಲ ಫೀಮೇಲ್ ಫ್ಯಾನ್ಸ್ ಅನ್ಕೊಂಡಿದ್ರು ಕಟ್ ಮಾಡಿದ್ರೆ ಪೆಪ್ಪೆ ಮೂಲಕ ಇಷ್ಟು ರಗಡಾಗಿ ಆಗಿ ನಮಗೊಂದಷ್ಟು ಸುದ್ದಿ ಬಂತು ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ ಎಲ್ಲ ನೀವೇ ಮಾಡಿದಿರ ಯಾವುದೇ ಡೂಪ್ ಹಾಕಿಲ್ಲ ಅಂತ ಎಲ್ಲೋ ಒಂದ್ ಕಡೆ ನನ್ಗೆ ನಾನು ಆಲ್ರೆಡಿ ಹೇಳಿದೆ ಮತ್ತೆ ರಿಪೀಟ್ ಮಾಡ್ತೀನಿ ಚಿಕ್ಕಪ್ಪ ನೆನ್ಪಾಗ್ತಿದ್ದಾರೆ ದೊಡ್ಡಪ್ಪ ನೆನ್ಪಾಗ್ತಿದ್ದಾರೆ ಏನ್ ಹೇಳ್ತೀರಾ ಈ ಸಿನಿಮಾ ಬಗ್ಗೆ ಸಿನಿಮಾ ತಂಡದ ಬಗ್ಗೆ ಇಲ್ಲ ಚಿಕ್ಕಪ್ಪ ಚಿಕ್ಕಪ್ಪನೇ ದೊಡಪ್ಪ ದೊಡಪ್ಪನೇ ನಾನು ಪೆಪ್ಪೆ ಎಲ್ಲರಿಗೂ ನಮಸ್ಕಾರ ಮೊದಲಿಗೆ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ತುಂಬಾ ಖುಷಿ ಆಯಿತು ನಿಮ್ಮನ್ನ ಆ್ಯಕ್ಚುಲಿ ಯಾವ ತುಂಬ ಸಲ ಮೀಟ್ ಮಾಡಿದೀನಿ ಯಾವತ್ತೂ ಮಾತಾಡಿರಲಿಲ್ಲ ನಿನ್ನೆ ಫಸ್ಟ್ ಟೈಮ್ ಮೀಟ್ ಮಾಡಿ ನಿಮ್ಮ ಜೊತೆ ಮಾತಾಡಿದಾಗ ತುಂಬ ಆಯಿತು ನೀವು ಹೇಳಿದ ಸ್ವಲ್ಪ ಸ ಒಂದಷ್ಟು ವಿಷಯಗಳು ಕೇಳಿ ನಂಗೆ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು ತುಂಬ ಖುಷಿ ಆಯಿತು ತುಂಬ ಒಂದು ಸಪೋರ್ಟ್ ಅನಿಸು ಒಂದು ಕಾನ್ಫಿಡೆನ್ಸ್ ಬಂತು ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ ಪೆಪ್ಪೆ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜರ್ನಿ ಇದು ತುಂಬ ಜನರ ಶ್ರಮ ಇದೆ ಈ ಸಿನಿಮಾದಲ್ಲಿ ತುಂಬ ಖುಷಿಯಾಗಿ ಮಾಡಿದ್ವಿ ಸೊ ಡೈರೆಕ್ಟರ್ ನನಗೆ ಫಸ್ಟು ಈ ಕತೆ ಏನಕ್ಕೆ ಒಪ್ಕೊಳೋಕೆ ಕಾರಣ ಅಂದರೆ ಅವ್ರು ಹೇಳಿದ್ರು ಈ ಶೂಟಿಂಗ್ ಫುಲ್ಲು ಕೂರ್ಗಲ್ಲಿ ಅಂತ ನನಗೆ ಕೂರ್ಗು ಕಾಡು ಅಂದರೆ ಪ್ರಾಣ ಸೊ ಕೂರ್ಗಲ್ಲಿ ಕಾಡ್ ಮಧ್ಯ ಶೂಟ್ ಮಾಡೋದೇ ಒಂದು ದೊಡ್ಡ ಖುಷಿ ಇತ್ತು ನನಗೆ ಸೊ ಅದೇ ಒಂದು ಫಸ್ಟ್ ಹೈಲೈಟ್ ಈ ಸಿನಿಮಾದ ಬಗ್ಗೆ ಆಮೇಲೆ ಈ ಸಿನ್ಮಾದಿನ ಕತೆ ಸೊ ಈ ಸಿನ್ಮಾದಲ್ಲಿ ನಮ್ಮ ಡೈರೆಕ್ಟರ್ ನನ್ನ ಮೂಲಕ ಮತ್ತೆ ನಮ್ಮ ಕ್ಯಾರೆಕ್ಟರ್ಗಳ ಮೂಲಕ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ ಆಮೇಲೆ ಸಾಕಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನಿಮಾದಲ್ಲಿ ಸೊ ಆ ವಿಷಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಮತ್ತೆ ಇನ್ನೊಂದೇನಂದ್ರೆ ಈ ಸಿನಿಮಾದ ಬಗ್ಗೆ ನೀವು ಸಿನ್ಮಾ ನೋಡಿದ ತಕ್ಷಣ ನಿಮ್ಗೆ ಒಂದು ಒಂದಷ್ಟು ಯೋಚನೆಗಳು ಬರುತ್ತೆ ನೀವು ಸಿನ್ಮಾದಿಂದ ಆಚೆ ಬಂದ ತಕ್ಷಣ ಈ ಕ್ಯಾರೆಕ್ಟರ್ಗಳ ಬಗ್ಗೆ ಒಂದಷ್ಟು ಯೋಚನೆ ಮಾಡ್ತೀರಾ ಈ ಕ್ಯಾರೆಕ್ಟರ್ಗಳು ಏನೇನು ಸಂದರ್ಭದಲ್ಲಿ ಹೆಂಗೇಂಗೆ ಆಕ್ಟ್ ಮಾಡಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಸೊ ಈ ಈ ಸಿನಿಮಾ ನಿಮ್ಮ ಜೊತೆ ನಿಮ್ಮ ಮನೆಗೂ ಟ್ರಾವೆಲ್ ಆಗುತ್ತೆ ಸೊ ಈ ಸಿನಿಮಾ ನಾನು ಲಾಸ್ಟ್ ರೀಸೆಂಟಾಗಿ ಆ ಸಿನ್ಮಾದ ಒಂದು ಪ್ರೀಮಿಯರ್ ನೋಡಿದಾಗ ಅವಾಗ ಅವಾಗ ಅನಿಸ್ತು ಈ ಸಿನಿಮಾ ಎಲ್ಲರಿಗೂ ಯಾವ್ದಾರ ಒಂದು ವಿಷಯಗಳಲ್ಲಿ ಅವ್ರಿಗೆ ಮುಟ್ಟುತ್ತೆ ಅಂತ ಆಮೇಲೆ ಆಗಸ್ಟ್ ತರ್ಟಿ ಫಸ್ಟ್ ತರ್ಟಿ ಏತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದ್ಬಿಟ್ಟು ನಮ್ಮ ನೋಡಿ ಅಷ್ಟೇ ಇಲ್ಲೇ ಇರಿ ನಿಮ್ ಟೀಮನ್ ಕರೆದು ಬರ್ತೀನಿ ಈ ಸಿನಿಮಾದ ನಿರ್ಮಾಪಕರುಗಳು ಇಬ್ರು ಅವರಿಬ್ರು ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ಯಾಶನೇಟ್ ನಿರ್ಮಾಪಕರು ಅಂತ ಶ್ರೀರಾಮ್ ಸರ್ ಹಾಗೆ ಉದಯ್ ಸರ್ ಇಬ್ರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿರ್ಮಾಪಕರಿಗೆ ನಿಜವಾಗ್ಲು ಜೋರಾದ ಚಪ್ಪಾಳೆ ಬರಬೇಕು ಯಾಕಂದ್ರೆ ಒಬ್ಬ ನಿರ್ಮಾಪಕ ಗೆದ್ದಾಗ್ಲೆ ಹತ್ತು ಹಲವು ಸಿನಿಮಾಗಳು ಮುಂದೆ ಬರೋದಕ್ಕೆ ಸಾಧ್ಯವಾಗೋದು ಚಪ್ಪ